ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ವಿವಿಧ ಗ್ರಾಮಗಳಲ್ಲಿ ವಿವಿಧ ಕಾಮಗಾರಿಗಳಿಗೆ ಈ ದಿನ ಚಾಲನೆ ನೀಡಿದರು. ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಅಂದಾಜು ಮೊತ್ತ ಅರವತ್ತು ಲಕ್ಷದ ಯಬರಟ್ಟಿ ಗ್ರಾಮದಲ್ಲಿ ರಸ್ತೆ ಡಾಂಬರೀಕರಣ, ಅದೇ ರೀತಿ ಅಳಗವಾಡಿ ಗ್ರಾಮದಲ್ಲಿ ಅಂದಾಜು ಮೊತ್ತ ಐವತ್ತು ಲಕ್ಷದ ಸಿಸಿ ರಸ್ತೆ ಹಾಗೂ ಬಸ್ತವಾಡ ಗ್ರಾಮದಲ್ಲಿ ಅಂದಾಜು ಮೊತ್ತ ಐವತ್ತು ಲಕ್ಷದ ಡಾಂಬರೀಕರಣ ರಸ್ತೆ ಹಾಗೂ ಕೆಎಚ್ಪಿಎಸ್ ಬಸ್ತವಾಡ ಶಾಲೆಯಲ್ಲಿ ಅಂದಾಜು ಮೊತ್ತ ಇಪ್ಪತ್ತು ಲಕ್ಷದ ಹೊಸ ಗ್ರಂಥಾಲಯ ಕಟ್ಟಡ, ಮುಗಳಖೋಡ ಪಟ್ಟಣದಲ್ಲಿ ಅಂದಾಜು ಮೊತ್ತ ನಲವತ್ತು ಲಕ್ಷದ ಶೇಗುಣಶಿ ರಸ್ತೆ ಡಾಂಬರೀಕರಣ ಹಾಗೂ ಪಾಲಬಾವಿ ಗ್ರಾಮದಲ್ಲಿ ಮಾನೋಜಿ ತೋಟದ ಅಂದಾಜು ಮೊತ್ತ ಐವತ್ತು ಲಕ್ಷದ ಡಾಂಬರೀಕರಣ ರಸ್ತೆ ಹಾಗೂ ಕೆಎಚ್ಪಿಎಸ್ ಶಾಲೆಯ ಅಂದಾಜು ಮೊತ್ತ ಹದಿನೆಂಟು ಲಕ್ಷದ ನೂತನ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಕಪ್ಪಲಗುದ್ದಿ ಗ್ರಾಮದಲ್ಲಿ ಹೊಸದಾಗಿ ಒಂಬತ್ತು ಮತ್ತು ಹತ್ತನೇ ತರಗತಿಗಳಿಗೆ ಉನ್ನತೀಕರಣಕ್ಕೆ ರಿಬ್ಬನ್ ಕಟ್ ಮಾಡುವುದರೊಂದಿಗೆ ಚಾಲನೆಗೊಳಿಸಿದರು ಹಾಗೂ ಸರಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯ ಸಿಂಗಾಡಿ ತೋಟದ ಅಡುಗೆ ಕೋಣೆಗೆ ಚಾಲನೆಗೊಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು, ಗ್ರಾಮದ ಗುರು ಹಿರಿಯರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು Hanumanth Sannakinavar, U K first news, Raibag.
Open ಮಾಡಿ, ಓಪನ್ ಮಾಡಿ.
ಶ್ರೀಮನ್ ನಿಜಗುಣ ಪ್ರಭು ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು, ರೇವಣ ಸಿದ್ದೇಶ್ವರ ವಿರಕ್ತಮಠ ಬೆಂದವಾಡ್ ಹಾಗೂ ಇವತ್ತಿನ ಈ ಒಂದು ಅಡುಗೆ ಕೋಣೆಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತ ಜನಪ್ರಿಯ ಶಾಸಕರಿಗೆ ನಾನು ಕೇಳ್ಕೊಳ್ತಾ ಇದ್ದೇನೆ. ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ನಿರ್ಮಾಣವಾದಂತಹ ಈ ಅಡುಗೆ ಕೋಣೆಯ ಉದ್ಘಾಟನೆ ಅಧ್ಯಕ್ಷತೆ ವಹಿಸಿದ ಶ್ರೀಮತಿ ಪಾರ್ವತಿ ಮಹಾದೇವ್ ನಾಯಕ್ ಅವರು ಕೂಡ ಈ ಒಂದು ಪೂಜೆಯಲ್ಲಿ ಪಾಲ್ಗೊಳ್ಳಬೇಕು.
ಆಚೆ ಹೋಗ್ರಿ ಮೇಡಮ್, ಮೇಡಮ್ ಆಚೆ ಕಡೆ.
ಸಕಲ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು, ಊರ ಹಿರಿಯರು ಎಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಕರ್ತರಾಗಬೇಕಂತ ಈ ವಿನಂತಿಯನ್ನು ಮಾಡ್ಕೊಳ್ತೇನೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ಶುಭಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಇನ್ನು ಒಂದೈದು ನಿಮಿಷಗಳ ಕಾಲ ಈ ಒಂದು ಎಸ್
ವಿದ್ಯಾರ್ಥಿ.
ಓ ಸರ್.
ಸಂಧ್ಯಾದೀಪಂ ನಮೋಸ್ತುತೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರು ಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಅಜ್ಞಾನದ ಕತ್ತಲೆಯನ್ನು ಕಳೆದು ಸುಜ್ಞಾನದ ಬೆಳಕನ್ನು ಬೀರುವಂತಹ ಮಾತೃ ಸ್ವರೂಪಿಯಾದಂತಹ ದೀಪಕ್ಕೆ ಪೂಜಾ ಕಾರ್ಯಕ್ರಮವನ್ನ ನೆರವೇರಿಸುತ್ತಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ನಾನು ಶಾಲೆಯ ಪರವಾಗಿ ಅನಂತ ಕೋಟಿ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ.